ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಿಮ್ಮಲ್ಲಿರುವ ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿ ಬಾಬಾರವರು ಹೀಲ್ ಮಾಡಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಓಂ ಸಾಯಿರಾಮ್. ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದಲ್ಲಿ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಟು ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇಟ್ಟು ಪರಿವರ್ತನೆ ನನ್ನ ಜೀವನದಲ್ಲಿ ಖಂಡಿತವಾಗಿ ಸಿಗುತ್ತೆ ಅನ್ನುವ ಒಂದು ವಿಶ್ವಾಸದಿಂದ ನೀವು ಈ ರೀಡಿಂಗನ್ನು ನೋಡ್ತಾ ಹೋದರೆ ಇದರಲ್ಲಿರುವ ಕೆಲವು ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತಾ ಹೋಗ್ತವೆ. ಹಾಗೆ ಖಂಡಿತ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತರ್ತವೆ. ಮೊದಲನೇದಾಗಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ನಿಮ್ಮ ಹೃದಯದಲ್ಲಿ ಪ್ರೀತಿ ಇದೆ. ನೀವು ಎಷ್ಟೇ ಕಷ್ಟದಲ್ಲಿದ್ದರೂ, ನಿಮ್ಮ ಜೀವನದಲ್ಲಿ ಎಷ್ಟೇ ಅಡೆತಡೆಗಳು ಇದ್ದರೂ ಕೂಡ, ದುಃಖ, ಕೆಲವು ನಿರಾಸೆಗಳು ನಿಮ್ಮಲ್ಲಿ ಅಡಗಿದ್ರೂ ಕೂಡ ಅವುಗಳನ್ನು ನೀವು ತೋರಿಸ್ಕೊಳ್ತಾ ಇಲ್ಲ. ಅವುಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಾ ಒಂದು ಸಕಾರಾತ್ಮಕವಾದ ರೀತಿಯಲ್ಲಿ. ನೀವೊಂದು ಸ್ಥಿರವಾದ ಹೋರಾಟವನ್ನು ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಮದು ಸ್ಥಿರವಾದ ಮನಸ್ಥಿತಿ. ಅಂದರೆ ಕೆಲವೊಂದು ಸಾರಿ ಖಿನ್ನತೆಗೆ ಜಾರಿದ್ರೂ ಕೂಡ, ಒತ್ತಡಕ್ಕೆ ಒಳಗಾದರೂ ಕೂಡ, ಯಾರಾದರೂ ಏನಾದರೂ ಅಂದಾಗ ನಿಮಗೆ ಸ್ವಲ್ಪ ಭಯ ಅನಿಸುತ್ತೆ, ಸ್ವಲ್ಪ ಸಿಟ್ಟು ಬರುತ್ತೆ, ಹಾಗೆ ಅಸಮಾಧಾನ ಆಗುತ್ತೆ ನಿಮ್ಮ ಜೀವನದ ಬಗ್ಗೆ. ಆದರೆ ತಕ್ಷಣವೇ ನೀವು ಪರಿವರ್ತನೆ ಆಗ್ತೀರಾ. ನಾನು ಇಂತಹ ವಿಚಾರಗಳಿಗೆ ಯಾಕೆ ಬೆಲೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ನೀವು ತಕ್ಷಣವೇ ನಿಮ್ಮ ಮನಸ್ಸಲ್ಲಿ ಮತ್ತೊಂದು ದೃಢವಾದ ವಿಶ್ವಾಸವನ್ನು ಇಟ್ಟು ಮುಂದೆ ನಡೀಲಿಕ್ಕೆ ಶುರು ಮಾಡ್ತೀರಾ. ಅಂದರೆ ನಕಾರಾತ್ಮಕ ವಿಚಾರಗಳಾಗಿರ್ಬೋದು, ಅಂಥ ಜನರನ್ನು ನೀವು ರಿಮೂವ್ ಮಾಡ್ತೀರಾ, ಅಂದರೆ ಹೊರಗೆ ಹಾಕ್ತೀರಾ. ನೀವು ಅಂಥವರ ಸಂಪರ್ಕವನ್ನು ನೀವು ಕಡಿದುಕೊಳ್ತೀರಾ. ಅದು ನಕಾರಾತ್ಮಕ ವಿಚಾರ ಆಗಿರ್ಬೋದು, ನಕಾರಾತ್ಮಕತೆ ತುಂಬಿದ ಜನರ ವಿಚಾರ ಆಗಿರ್ಬೋದು, ಸಂಬಂಧಗಳಾಗಿರ್ಬೋದು. ಅಂಥವರನ್ನು, ಅಂಥ ಸಂಬಂಧಗಳನ್ನು ನೀವು ನಿಮ್ಮ ವಿಚಾರದಿಂದ ಹೊರಗಿಡ್ತೀರ. ಹಾಗೆ ನಿಮ್ಮ ಮನಸ್ಸಿನಿಂದ ಕೂಡ ಹೊರಗಿಡ್ತೀರ, ನಿಮ್ಮ ಜೀವನದಿಂದ ಕೂಡ ಹೊರಗಿಡ್ತೀರ. ಅನಿವಾರ್ಯವಾಗಿ ಅವ್ರು ಎದುರಾದಾಗ ಒಂದು ಸಂತೋಷದ ನಗೆ ಅಂತೂ ನೀವು ಬೀರೇ ಬೀರ್ತೀರ. ಯಾಕಂದರೆ ನಿಮ್ಮ ವ್ಯಕ್ತಿತ್ವವೇ ಅಂಥದ್ದು. ಯಾರನ್ನು ಕೂಡ ನೀವು ದ್ವೇಷ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಶತ್ರುಗಳ ಎದುರಾದರೂ ಕೂಡ ಒಂದು ಮಂದಹಾಸದ ನಗು ನಿಮ್ಮ ಮುಖದಲ್ಲಿರುತ್ತೆ ಅವರಿಗೋಸ್ಕರ. ಈ ಕ್ಷಮಾಗುಣವೇ ಒಂದು ಪವಿತ್ರವಾದ ನಿಮ್ಮದೊಂದು ಏನು ಸನ್ನೆ ಇದೆಯಲ್ಲ ನಗು, ಅದು ನಿಮ್ಮನ್ನು ಒಳ್ಳೆಯ ವ್ಯಕ್ತಿತ್ವದ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಅಂದರೆ ನೀವು ಏನು ಕೊಡ್ತಾ ಇದ್ದೀರೋ ಅದು ನಿಮಗೆ ಸಿಗ್ತಾ ಇದೆ. ಯಾರನ್ನ ಎಲ್ಲಿಡಬೇಕು ಅನ್ನುವುದನ್ನು ನೀವು ಕಲ್ತಿದ್ದೀರಾ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಂಡು ತಿರುವನ್ನು ಪಡ್ಕೊಳ್ತಾ ಸಾಕ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ವಿಚಾರ, ನಿಮ್ಮ ನಿಲುವು ಬಹಳ ದೃಢವಾಗಿದೆ. ಹಾಗಾಗಿ ಈ ನಿಲುವಿನೊಂದಿಗೆ ನೀವು ಸಾಗಿದಾಗ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಕೆಲಸ ನಿಮಗೆ ಸಿಗುತ್ತೆ. ನೀವೇನು ಅಂದ್ಕೊಂಡಿದ್ದೀರ ಆ ಕೆಲಸವನ್ನು ನೀವು ಮಾಡ್ತೀರಾ. ಹಾಗೆ ನಿಮ್ಮ ಸ್ವಭಾವ ಹೇಗಿದೆ ಅಂದರೆ, ಕೆಲವೊಂದು ಸಾರಿ ನೀವು ಒತ್ತಡದಲ್ಲಿದ್ದಾಗ, ಇಲ್ಲ ಅಂದರೆ ಏನಾದರೂ ಒಳ್ಳೆಯ ಉದ್ದೇಶವನ್ನು ಹೊಂದಿ ಸಾಗಬೇಕಾದ್ರೆ ಇಂಥವರು ನಿಮ್ಮ ಎದುರಿಗೆ ಬಂದಾಗ, ಅಂದರೆ ನಕಾರಾತ್ಮಕತೆ ತುಂಬಿದ ಜನರು ನಿಮ್ಮ ಕಣ್ಣೆದುರಿಗೆ ಬಂದಾಗ ನೀವೇನು ಮಾಡ್ತೀರಾ ಅಂದರೆ ಅವರಿಂದ ಅವರಿಂದ ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ತೀರಾ. ಅಂದರೆ ಅವ್ರು ಆ ಕಡೆಯಿಂದ ಬರ್ತಾ ಇದ್ದಾರೆ ಅಂದರೆ ನೀವು ಈ ಕಡೆಯಿಂದ ನೋಡಿದರೂ ನೋಡದೇ ಇರೋ ರೀತಿಲಿ ನೀವು ಹೋಗ್ತಾ ಇದ್ದೀರಾ. ಇದು ಕೂಡ ಒಂದು ಒಳ್ಳೆಯ ತಿರುವು. ಯಾಕಂದರೆ ಒಳ್ಳೆಯ ಅಭ್ಯಾಸವೇ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ಅಂಥ ನಕಾರಾತ್ಮಕ ಕೆಟ್ಟ ಪ್ರಭಾವ ಇದೆಯಲ್ಲ, ಅದು ಒಂದೊಂದು ಸರಿ ಸರಿ ನೀವು ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೆ ಒಂದು ಭಯ ಇರುತ್ತಲ್ವ, ಸ್ವಲ್ಪ ಏನಾಗ್ಬಿಡುತ್ತೋ ಏನೋ ಅನ್ನೋ ಭಯ ಇದೆ ನಿಮಗೆ. ಭಯ ಇದ್ದಂಥ ಸಂದರ್ಭದಲ್ಲಿ ನಿಮ್ಗೆ ಯಾರಾದರೂ ಕೆಟ್ಟವರು, ಶತ್ರುಗಳು ಅಡೆತಡೆ ಉಂಟು ಮಾಡೋರು ನಿಮ್ಮ ಎದುರಿಗೆ ಬಂದಾಗ ನೀವು ಅವರಿಂದ ಅಂತರ ಕಾಯ್ದುಕೊಳ್ತಾ ಇದ್ದೀರಾ. ಯಾಕಂದರೆ ಅವರ ಕೆಟ್ಟ ದೃಷ್ಟಿ ಬಿದ್ದಾಗ ನನ್ನ ಭಯ ಅದಕ್ಕೆ ಸ್ಪಂದಿಸಿ ಎಲ್ಲಿ ಒಂದಲ್ಲಿ ಏನಾದರೂ ಆ ಕೆಲಸ ನಾನು ಹೋಗ್ತಾ ಇರೋ ಕೆಲಸ ಆಗೋದಿಲ್ವಾ ಅಂತೇಳಿ ನೀವು ಯೋಚಿಸ್ತಾ ಇದ್ದೀರಲ್ಲ, ಇದು ಅದು ಒಳ್ಳೆಯ ಯೋಚನೆನೇ. ನೀವು ಮಾಡ್ತಾ ಇರೋದು ಒಂದು ಒಳ್ಳೆಯ ದೃಷ್ಟಿಯ ಯೋಚನೆ ಆಗಿರೋದ್ರಿಂದ ನಿಮ್ಮ ದೃಷ್ಟಿಕೋನ ಇದೆಯಲ್ಲ ಅದು ನಿಮ್ಮನ್ನು ಮಹತ್ತರವಾಗಿಸ್ತಾ ಇದೆ. ಅಂದರೆ ಆ ಗುರುವಿನ ಪ್ರಸನ್ನತೆಗೂ ಕೂಡ ಕಾರಣವಾಗ್ತಾ ಇದೆ. ಅಂದರೆ ಕೊಚ್ಚೆ ಮೇಲೆ ಕಲ್ಲು ಹೊಡೆದ್ರೆ ಆ ಕೊಚ್ಚೆ ನಮಗೆ ಸಿಡಿಯುತ್ತೆ ಅನ್ನೋ ರೀತಿಲೂ ಕೂಡ ನೀವು ಕೆಲವೊಂದು ಸಂದರ್ಭಗಳಲ್ಲಿ ವರ್ತನೆ ಮಾಡ್ತಾ ಇದ್ದೀರಾ. ಅಂದರೆ ಸಾವಿರಾರು ಮಾತುಗಳನ್ನು ಆಡೋದಕ್ಕಿಂತ ಬರೀ ಕೇವಲ ನಾಲ್ಕೇ ನಾಲ್ಕು ಮಾತುಗಳನ್ನು ಆಡೋದ್ರ ಮೂಲಕ ಅವರಿಗೆ ತಿರುಗೇಟನ್ನು ಕೊಡ್ತಾ ಇದ್ದೀರಾ. ಅಂದರೆ ಆ ಕ್ಷಣ ಅವರು ಏನು ಯೋಚಿಸ್ತಿದ್ರು ಮನೆಗೆ ಹೋಗಿ ಅವ್ರು ಯೋಚಿಸ್ತಾರೆ ನಿಮ್ಮ ಬಗ್ಗೆ. ಅಂದರೆ ನಾಲ್ಕೇ ಮಾತಾಡಿದ್ರು ಎಂಥ ಮಾತಾಡ್ಬಿಟ್ರಲ್ಲ, ನಾನು ಅದನ್ನು ಮರೆಯೋಕ್ಕೆ ಆಗ್ತಾ ಇಲ್ಲ ಅಂತೇಳಿ ಪದೇ ಪದೇ ನಿದ್ದೆ ಮಾಡಬೇಕಾದ್ರೆ ಎದ್ದಾಗ ಅದನ್ನು ಅವ್ರು ಮರೆಯೋಕ್ಕೆ ಆಗೋದಿಲ್ಲ. ಆ ರೀತಿ ಮಾತುಗಳನ್ನು ನೀವು ಆಡ್ತಾ ಇದ್ದೀರಾ. ಖಂಡಿತ ಇದು ಒಂದು ಒಳ್ಳೆಯ ನಿರ್ಧಾರ. ಅಂದರೆ ಕಠಿಣತೆಗಳ ವಿರುದ್ಧ ಆಗಿರ್ಬೋದು, ಸಮಸ್ಯೆಗಳ ವಿರುದ್ಧ ಆಗಿರ್ಬೋದು, ನಕಾರಾತ್ಮಕತೆಯನ್ನು ಬೀರುವ ಜನರ ವಿರುದ್ಧ ಆಗಿರ್ಬೋದು, ಈಗ ನೀವೊಂದು ಹೋರಾಟ, ಸ್ಥಿರವಾದ ಹೋರಾಟವನ್ನು ಶುರು ಮಾಡಿದ್ದೀರಾ. ಅಂದರೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ನಂಬಿಕೆ ಬಂದಿದೆ. ಜಗತ್ತಲ್ಲಿ ಯಾರೂ ಮಾಡದೇ ಇರೋ ತಪ್ಪನ್ನು ನಾನು ಮಾಡಿಲ್ಲ, ನನ್ನಿಂದ ಆಗದೇ ಇರೋ ಕೆಲಸನೂ ಕೂಡ ಏನಿಲ್ಲ, ಪ್ರಾಮಾಣಿಕ ಪ್ರಯತ್ನ ಪಡೋಣ, ಆ ಭಗವಂತ ನನ್ನ ಭಾಗ್ಯದಲ್ಲಿ ಏನು ಬರೆದಿದ್ದಾನೋ ಅದು ನಂಗೆ ಸಿಗತ್ತೆ. ನಾನು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಗುರುವಿನಲ್ಲಿ ಶರಣಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಒಳ್ಳೆಯ ಉದ್ದೇಶವನ್ನು ಹೊಂದಿ ಸಾಕ್ತಾ ಇದ್ದೀನಿ ಅಂದರೆ ಖಂಡಿತವಾಗಿಯೂ ಅದು ನನಗೆ ಸಿಕ್ಕೇ ಸಿಗತ್ತೆ. ಭಾಗ್ಯದಲ್ಲಿ ಅದನ್ನು ಪಡ್ಕೊಳ್ಳೋ ಭಾಗ್ಯದಲ್ಲಿ ಏನಾದರೂ ಅಡೆತಡೆ ಉಂಟಾದರೂ ಕೂಡ ಆ ಗುರುವು ಅದನ್ನು ನಿವಾರಣೆ ಮಾಡಿ ನನಗೆ ಕೊಡಿಸಿಯೇ ತೀರ್ತಾರೆ ಅನ್ನೋ ರೀತಿಯಲ್ಲಿ ನಿಮ್ಮ ದೃಢ ವಿಶ್ವಾಸ ಇದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗ್ತಾ ಇದೆ. ನೀವು ಅಂದ್ಕೊಂಡಿರೋ ಕೆಲಸ ನಿಮಗೆ ಸಿಗುತ್ತೆ. ಏನು ನೀವು ಒಂದು ಕೆಲಸವನ್ನು ಪಡ್ಕೊಳ್ಳೋಕ್ಕೋಸ್ಕರ, ಒಂದು ಒಳ್ಳೆಯ ಕೆಲಸವನ್ನು ಪಡ್ಕೊಳ್ಳೋಕ್ಕೋಸ್ಕರ, ಅಂದರೆ ಹಿಂದೆ ಒಂದು ಕೆಲಸ ಮಾಡ್ತಾ ಇದ್ರಿ, ಅದನ್ನು ಯಾರೋ ವಂಚನೆ ಮಾಡಿ ಕಸ್ಕೊಂಡಿರ್ಬೋದು, ಇಲ್ಲ ಅಲ್ಲಿ ತುಂಬ ತೊಂದರೆ ಆಗತ್ತೆ ಅಂತೇಳಿ ನೀವೇ ಬಿಟ್ಟಿರ್ಬೋದು. ಒಟ್ಟಾರೆಯಾಗಿ ನಿಮಗೆ ಅನ್ಯಾಯ ಅಂತೂ ಆಗಿದೆ. ಅದು ನಿಮ್ಮಿಂದ ಆಗಿರ್ಬೋದು, ಬೇರೆಯವರಿಂದ ಆಗಿರ್ಬೋದು. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಆ ಕೆಲಸ ಕೊಟ್ಟವರಿಗೆ ಏನಾದರೂ ತಾಪತ್ರಯ ಆಗಿ ಅಲ್ಲಿ ನಿಮ್ಮನ್ನು ಬಿಡಿಸಿರ್ಬೋದು. ಅಂದರೆ ಅವ್ರಿಗೆ ಸಂಬಳ ಕೊಡೋದು ತೊಂದರೆ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ವಿಚಾರದಲ್ಲಿ ತೊಂದರೆ ಆಗಿ ಅಡ್ಡಿ ಆತಂಕಗಳಾಗಿ ನೀವು ಕೆಲಸ ಬಿಟ್ಟಿದ್ರಿ. ಆದರೆ ನೀವು ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದ್ರಿ. ಏನು ಕೆಲಸ ಕಳ್ಕೊಂಡ್ಬಿಟ್ಟಿದ್ರಲ್ಲ ಆ ಕೆಲಸ ಬೇಕು. ಯಾಕಂದರೆ ಜೀವನ ಕೆಲಸ ಇಲ್ಲದೆ ಸಾಗೋದಿಲ್ಲ ಅಲ್ವಾ, ಹಣ ಬೇಕು ಅನಿವಾರ್ಯ ಬದುಕಲಿಕ್ಕೆ. ಹಾಗಾಗಿ ಭಗವಂತ ನನಗೊಂದು ಕೆಲಸ ಕೊಡ್ಸಪ್ಪ ಗುರುವೆ ಅಂತೇಳಿ ನೀವು ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಒಂಬತ್ತು ದೀಪಗಳ ಆರತಿಯನ್ನು ಮಾಡಿದ್ರಿ. ಹಾಗೆ ಸಚ್ಚರಿತ್ರೆ ಪಾರಾಯಣವನ್ನು ನಿರಂತರವಾಗಿ ಮಾಡ್ತಾ ಇದ್ದೀರಾ. ನಿಮ್ಮ ಕೈಲಾದಷ್ಟು ನಾಮಸ್ಮರಣೆಯನ್ನು ಮಾಡ್ತಿದ್ರೆ, ನಿಮ್ಮ ಕೈಲಿ ಪೂಜೆ ಪುನಸ್ಕಾರ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಒಬ್ಬರಿಗೆ ಒಂದು ದಾನವನ್ನಾದರೂ ಕೊಟ್ಟು ಒಂದು ಹೊತ್ತು ಊಟವನ್ನಾದರೂ ಮಾಡಿಸುವ ಮೂಲಕ ಗುರುವಿಗೆ ನೀವು ಒಂದು ಸಮರ್ಪಣಾ ಭಾವದ ರೀತಿಯಲ್ಲಿ ಶರಣಾಗ್ತಾ ಇದ್ದೀರಾ. ಯಾವುದಾದ್ರೂ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಎಲ್ಲ ಸೇವೆಗಳಿದಾವಲ್ವ, ನಿಮ್ಮ ಕೆಲಸದಲ್ಲಿ ಏನು ಅಡೆತಡೆ ಉಂಟಾಗಿತ್ತು, ಕೆಲಸ ಇಲ್ದಂಗಾಗಿತ್ತು, ಕೆಲಸ ಬಿಟ್ಟಿದ್ರಿ, ಇಲ್ಲ ಆ ಕೆಲಸದಲ್ಲಿ ಏನು ಸಮಸ್ಯೆ ಆಗಿತ್ತಲ್ಲ, ಅವೆಲ್ಲ ದೋಷಗಳನ್ನು ನಿವಾರಣೆ ಮಾಡಿದವೆ ಅನ್ನೋ ರೀತಿಲಿ ಇಲ್ಲಿ ಪ್ರೆಸೆಂಟ್ ಎನರ್ಜಿಯಲ್ಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ವಾಸ್ತವ ಪರಿಸ್ಥಿತಿ ಈಗ ಸುಧಾರಿಸುತ್ತೆ. ಕೆಲವೇ ಕೆಲವು ದಿನಗಳಲ್ಲಿ ನೀವು ಅಂದ್ಕೊಂಡಿದ್ದು ನೀವು ಸಾಧನೆ ಮಾಡ್ತೀರಾ, ನಿಮಗೆ ಕೆಲಸ ಸಿಗುತ್ತೆ, ಒಳ್ಳೆ ರೀತಿಲಿ ಮತ್ತೆ ನಿಮ್ಮ ಜೀವನ ಮುಂದುವರಿಯುತ್ತೆ. ಏನು ಪರೀಕ್ಷೆಗಳು ಎದುರಾಗಿದ್ವಲ್ಲ ಆ ಎಲ್ಲ ಪರೀಕ್ಷೆಗಳನ್ನು ನೀವು ಪಾಸ್ ಮಾಡಿದ್ದೀರಾ, ಅಂದರೆ ಅಂದರೆ ಒಂದು ಅರ್ಹತೆಯನ್ನು ಪಡ್ಕೊಂಡಿದ್ದೀರಾ. ಅಂದರೆ ಕೆಲಸ ಕಳೆದುಕೊಂಡಂಥ ಸಂದರ್ಭದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಒಂಟಿತನದಲ್ಲಿ ಇದ್ದಂಥ ಸಂದರ್ಭದಲ್ಲಾಗಿರ್ಬೋದು, ನೀವು ಆ ಭಗವಂತನ ಮೊರೆ ಹೋಗಿದ್ದೀರ, ಗುರುವಿನ ಮೊರೆ ಹೋಗಿದ್ದೀರ, ಅವರ ಶರಣಾಗತಿಯಲ್ಲಿ ನೀವು ನಿಮ್ಮ ಕೈಲಾದ ಪ್ರಯತ್ನವನ್ನು ಮಾಡಿದ್ದೀರ, ಅದಕ್ಕೆ ಪ್ರಸನ್ನರಾಗಿ ಆ ಗುರು ನಿಮ್ಮ ಜೀವನದಲ್ಲಿ ನಿಮ್ಗೇನು ಸಿಕ್ಕಿತ್ತೋ ಅದರಲ್ಲಿ ಅಡೆತಡೆ ಆಗಿತ್ತೋ, ನಿಮ್ಮ ಜೀವನದಲ್ಲಿ ಏನಿತ್ತೋ ಅದನ್ನೆಲ್ಲ ಕಳ್ಕೊಂಡಿದ್ರಲ್ಲ, ನಿಮ್ಮ ಜೀವನದಲ್ಲಿ ಏನಿತ್ತು ನಿಮಗೋಸ್ಕರ ಏನು ಡಿಸರ್ವ್ ಆಗಿತ್ತೋ ಅದನ್ನು ಕಳ್ಕೊಂಡ್ಬಿಟ್ಟಿದ್ರಿ ಒಂದ್ಸರಿ, ಆದರೆ ಮತ್ತೆ ಅದನ್ನೇ ನಿಮಗೆ ಡಿಸರ್ವ್ ಮಾಡಿಟ್ಟಿದ್ದಾರೆ. ಹಾಗಾಗಿ ನೀವು ಅದನ್ನು ಪಡ್ಕೊಳ್ತೀರ ಖಂಡಿತ. ನೀವೇನು ಅಂದ್ಕೊಂಡಿದ್ರೋ ಆ ಕೆಲಸ ಆಗತ್ತೆ. ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ನಿರಂತರವಾಗಿ ಮುಂದುವರಿಸ್ರಿ. ಏಳು ದಿನದ ಸಪ್ತಾಹದ ರೀತಿಯಲ್ಲೇ ನೀವು ಅದನ್ನು ಮಾಡಿ ಮುಗಿಸ್ಬೇಕು ಅಂತ ಏನಿಲ್ಲ. ನೀವು ಜೀವನ ಪರ್ಯಂತ ಅದನ್ನು ಒಂದು ಅಧ್ಯಾಯ ಆಗದಿದ್ರೂ ಪರವಾಗಿಲ್ಲ, ಒಂದು ಪುಟವನ್ನಾದರೂ ಓದಿ ನೀವು ಮಲಗೋ ಅಭ್ಯಾಸ, ಇಲ್ಲ ಎದ್ದ ತಕ್ಷಣ ಆಫೀಸಿಗೆ ಹೋಗೋಕ್ಕಿಂತ ಮೊದಲು ನೀವು ಅದನ್ನು ಓದಿ ಒಂದು ಪುಟವನ್ನಾದರೂ ಒಂದು ಪ್ಯಾರವನ್ನಾದರೂ ಓದುವ ಅಭ್ಯಾಸವನ್ನು ನೀವು ಮಾಡಿಕೊಂಡ್ರೆ ನಿಮ್ಮ ಜೀವನ ಸುರಕ್ಷಿತವಾಗಿರುತ್ತೆ. ಅಂದರೆ ಬಾಬಾ ಸ್ವಯಂ ಹೇಳಿದ್ದಾರೆ, ಸಾಯಿ ಸಚ್ಚರಿತ್ರೆಯ ಪ್ರತಿಯೊಂದು ಅಕ್ಷರವೂ ನಾನೇ ಆಗಿದ್ದೀನಿ, ಅದು ಆಶೀರ್ವಾದದ ರೀತಿಲಿ ನಿನ್ನನ್ನು ಯಾವಾಗಲೂ ಕೂಡ ಹೀಲ್ ಮಾಡುತ್ತೆ, ಹಾಗೆ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಆಶೀರ್ವಾದನೂ ನೀಡುತ್ತೆ, ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ಕೂಡ ಅದು ಹೀಲ್ ಮಾಡ್ಕೊಳ್ಳುತ್ತೆ, ಹೀಲ್ ಮಾಡುತ್ತೆ ಅನ್ನೋ ರೀತಿಲಿ ಬಾಬಾ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲವೂ ಕೂಡ ಅದರದ್ದೇ ಆದ ರೀತಿಯಲ್ಲಿ ನಿಮಗೆ ಅರ್ಥಪೂರ್ಣವಾಗಿ ಜೀವನದಲ್ಲಿ ಒಂದು ದಡವನ್ನು ಸೇರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮಲ್ಲಿ ಶಿವ ಮತ್ತು ಶಕ್ತಿಯ ಎರಡೂ ಶಕ್ತಿಗಳು ಇದಾವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಒಂಟಿಯಾಗಿದ್ದೀರಾ, ಯಾರಾದರೂ ಬಂದು ಏನಾದರೂ ಮಾಡಿಬಿಡ್ತಾರೆ ಅನ್ನುವ ರೀತಿಲಿ ನೀವು ಹೆದರೋದು ಬೇಡ. ನಿಮ್ಮಲ್ಲಿ ದೃಢವಾದ ಆತ್ಮವಿಶ್ವಾಸ ಇದೆ, ಹಾಗೆ ಸ್ಥಿರತೆ ಇದೆ, ಹಾಗಾಗಿ ಅದು ನಿಮ್ಮನ್ನು ಕಾಪಾಡುತ್ತೆ. ಹಾಗೆ ಯಾವಾಗಲೂ ನಾನು ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಒಳ್ಳೆಯ ಉದ್ದೇಶಗಳು ನಿಮ್ಮನ್ನು ಕೈ ಹಿಡಿದು ನಡೆಸ್ತವೆ. ಯಾವುದಾದ್ರೂ ರೂಪದಲ್ಲಿ ನಿಮಗೆ ನಿಮಗೆ ಸಹಾಯ ಅನ್ನೋದು ಸಿಗ್ತಾನೆ ಹೋಗುತ್ತೆ. ಯಾಕಂದರೆ ಗುರುವಿನ ಶರಣದಲ್ಲಿದ್ದೀರಾ, ಒಳ್ಳೆಯ ಯೋಜನೆಗಳನ್ನು ಹೊಂದಿದ್ದೀರಾ, ಒಳ್ಳೆಯ ಯೋಚನೆಗಳೊಂದಿಗೆ ಸಾಗ್ತಾ ಇದ್ದೀರಲ್ಲ, ಹಾಗಾಗಿ ಆ ಕರ್ಮ ನಿಮ್ಮ ಹಿಂದೆ ಒಂದು ರಕ್ಷಣೆಯಾಗಿ ನಿಮ್ಮ ಜೊತೆಯೇ ಸಾಗ್ತಾ ಇದೆ, ಗುರುವಿನ ರೂಪದಲ್ಲಿ, ಅರಿವಿನ ರೂಪದಲ್ಲಿ. ಹಾಗಾಗಿ ನೀವು ಒಬ್ಬ ಬಹಳ ಮಹತ್ವಾಕಾಂಕ್ಷಿ ವ್ಯಕ್ತಿಯಾಗಿದ್ದೀರಾ. ನಿಮ್ಮ ಮಹತ್ವಾಕಾಂಕ್ಷೆಗಳು ಈಡೇರ್ತವೆ. ಆ ಸಮಯ ಹತ್ತಿರವಿದೆ, ಯಾವುದಕ್ಕೂ ಹೆದರೋದು ಬೇಡ, ಮುಂದೆ ಸಾಗಿ, ದೃಢವಾದ ವಿಶ್ವಾಸ ಇಡಿ, ಧೈರ್ಯಗೆಡಬೇಡಿ. ಎಂಥದ್ದೇ ಪರಿಸ್ಥಿತಿಗಳನ್ನು ನೀವು ಎದುರಿಸ್ತಾ ಇದ್ರೂ ಕೂಡ ಧೈರ್ಯವಾಗಿ ಮುಂದೆ ಸಾಗ್ರಿ. ಒಂದು ಶಕ್ತಿ ನಿಮ್ಮ ಜೊತೆಗಿದೆ, ಆ ಶಕ್ತಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ದಾರಿ ಕೂಡ ತೋರಿಸುತ್ತೆ, ಹಾಗೆ ಮುಂದೆ ದಾರಿ ತೆರೆದುಕೊಳ್ಳುವಂಥ ಅವಕಾಶಗಳನ್ನು ಅದೃಷ್ಟಗಳ ರೂಪದಲ್ಲಿ ತರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಬಾಬಾ ನಿಮಗೆ ಇಲ್ಲಿ ನೇರವಾಗಿ ಹೇಳ್ತಾ ಇದ್ದಾರೆ, ನೀವು ಕೆಲವರನ್ನ ನಂಬುವ ಅವಶ್ಯಕತೆ ಇಲ್ಲ. ಎಷ್ಟು ನಂಬಿಕೆ ಇಡಬೇಕೋ ಅಷ್ಟು ನಂಬಿಕೆ ನೀವು ಇಟ್ಟಾಗಿತ್ತು, ಆದರೆ ಅದರಿಂದ ನಿಮಗೆ ಮೋಸವೇ ಸಿಕ್ಕಿದೆ. ಹಾಗಾಗಿ ನೀವೀಗ ಒಂದು ತೀರ್ಮಾನವನ್ನು ತಗೊಳ್ಳುವಂಥ ಸ್ಥಿತಿ ಬಂದಿದೆ, ಅಂದರೆ ಸಂದರ್ಭ ಬಂದಿದೆ. ಹಾಗಾಗಿ ನಿಮ್ಮ ನಿರ್ಧಾರ ದೃಢವಾಗಿರಲಿ. ಎಷ್ಟು ನಂಬಿಕೆ ಕೊಡಬೇಕಾಗಿತ್ತು, ಇಡಬೇಕಾಗಿತ್ತು ಅದನ್ನು ಇಟ್ಟಾಗಿದೆ, ಅದರಿಂದ ಮೋಸ ಸಿಕ್ಕಿದೆ. ಹಾಗಾಗಿ ನೀವು ಜನರಲ್ಲಿ ನಂಬಿಕೆ ಇಡೋದನ್ನು ಕಡಿಮೆ ಮಾಡಿ, ಭಗವಂತನಲ್ಲಿ ನಂಬಿಕೆ ಇಡೋದನ್ನು ಹೆಚ್ಚು ಮಾಡಿ. ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ನಂಬಿಕೆ ಇರಲಿ. ಅಂದರೆ ಮೊದಲು ನಿಮ್ಮನ್ನು ಗೌರವಿಸಿ, ನಿಮ್ಮನ್ನು ನೀವು ನಂಬಿ, ನಿಮ್ಮನ್ನು ನೀವು ಪ್ರೀತಿಸಿ, ಆದರಿಸಿ. ಅದರ ಜೊತೆ ನೀವು ಇನ್ನೊಬ್ರಿಗೂ ಕೂಡ ಗೌರವ ಕೊಡಲೇಬೇಕು. ಅಂದರೆ ಇದೆಲ್ಲ ಆತ್ಮಬಲ ನಿಮ್ಗೆ ಸಿಗಬೇಕು, ನಿಮ್ಮನ್ನು ನೀವು ಗೌರವಿಸುವಂತಾಗಬೇಕು ಅಂದರೆ ನೀವು ಆ ಗೌರವವನ್ನು ಇನ್ನೊಬ್ರಿಗೂ ಕೊಡಬೇಕು. ಗುರು ಹಿರಿಯರಿಗಾಗಿರ್ಬೋದು, ನಿಮ್ಮ ತಂದೆ ತಾಯಿಗಾಗಿರ್ಬೋದು, ಇಲ್ಲ ಅಕ್ಕ ತಮ್ಮ ಅಣ್ಣ ಯಾವುದೇ ರೀತಿಯ ಸಂಬಂಧ ಆಗಿರ್ಬೋದು, ಇಲ್ಲ ಎಲ್ಲೋ ಹೊರಟಾಗ ಆ ಪಯಣದಲ್ಲಿ ಜೊತೆ ಆದವರಿಗಾಗಿರ್ಬೋದು, ನೀವು ಅವರಿಗೆ ಗೌರವ ಕೊಡ್ರಿ, ನಮ್ರತಾ ಭಾವದಿಂದ ವರ್ತಿಸ್ರಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಎಷ್ಟು ನೀವು ಎಷ್ಟು ಸೌಮ್ಯವಾಗಿರ್ತೀರೋ, ವಿನಮ್ರವಾಗಿರ್ತೀರೋ, ಹಾಗೆ ಕಠಿಣತೆಯಿಂದ, ಅಂದರೆ ಒಳಗಡೆ ಮೃದುವಾಗಿದ್ರು ಹೊರಗಡೆಯಿಂದ ಕಠಿಣತೆ, ಹೊರಗಡೆಯಿಂದ ನೀವು ತುಂಬ ದೃಢವಾಗಿದ್ದೀರಪ್ಪ, ತುಂಬ ಸ್ಟ್ರಿಕ್ಟ್ ಅನ್ನೋ ರೀತಿಲಿ ಇದ್ದೀರಪ್ಪ ಅನ್ನೋ ರೀತಿಲಿ ನೀವು ಕಾಣಿಸ್ಕೊಳ್ಬೇಕು. ಆಗ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳು ಎದುರಾಗೋದಿಲ್ಲ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಯಾವುದೇ ರೀತಿ ಪರಿಚಯ ಇರಲಿ, ಅವರಿಗೆ ಗೌರವ ಕೊಡಬೇಕು, ವಿನಮ್ರ ಭಾವದಿಂದ ಅವರ ಜೊತೆ ವ್ಯವಹರಿಸಬೇಕು. ಹಾಗಂತ ಅವರ ಸಂಪರ್ಕಕ್ಕೆ ಹೋಗಬೇಕು ಅಂತ ಏನಿಲ್ಲ ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಯಾವ ಜಾಗದಲ್ಲಿರ್ತೀರೋ, ಯಾವ ಜಾಗಕ್ಕೆ ಹೋಗಿರ್ತೀರೋ ಅಲ್ಲಿ ನಿಮ್ಮ ಕೆಲಸದ ವಿಚಾರದಲ್ಲಿ ನೀವು ಎಷ್ಟು ಗೌರವ ಕೊಡಬೇಕು, ನಮ್ರತೆ ಕೊಡಬೇಕು ಅವರಿಗೆ, ಆ ರೀತಿ ಕೊಡ್ರಿ. ಅದು ನಿಮ್ಮ ಯೋಗ ಯೋಗ್ಯತೆಯನ್ನು ಅಳತು ತೂಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಿನೇಟ್ ಆಗ್ತಾದೆ. ಹಾಗಾಗಿ ರೆಸಿನೇಟ್ ಆಗ್ತದೆ. ಅತಿ ಆದರೆ ಅಮೃತನ ವಿಷ. ಹಾಗಾಗಿ ಹಾಗಾಗಿ ನಿಮ್ಮ ಹಿಡಿತದಲ್ಲಿ ನೀವಿರಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಎಚ್ಚರಿಸ್ತಾ ಇದ್ದಾರೆ. ಇಲ್ಲ ಅಂದರೆ ಜೀವನದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ, ಅಂದರೆ ಸಫರ್ ಮಾಡಬೇಕಾಗತ್ತೆ ಅವರ ವಿಚಾರದಲ್ಲಿ. ಹಾಗಾಗಿ ದೃಢವಾದ ವಿಶ್ವಾಸದಿಂದ ನಿಮ್ಮ ವ್ಯಕ್ತಿತ್ವ ಕೂಡಿರಲಿ. ಯಾವುದೇ ರೀತಿ ಅನಗತ್ಯ ವಿಚಾರಗಳನ್ನಾಗಿರ್ಬೋದು, ಅನಗತ್ಯ ವ್ಯಕ್ತಿಗಳನ್ನಾಗಿರ್ಬೋದು ನಿಮ್ಮ ಸಂಪರ್ಕಕ್ಕೆ ತೆಗೆದುಕೊಳ್ಳಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ವಿಶೇಷವಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಮೌನವಾಗಿರಬೇಕು, ತಾಳ್ಮೆಯಿಂದ ಇರಬೇಕು, ಹೆಚ್ಚು ಮಾತನಾಡಬೇಡ್ರಿ. ಆಗ ನಿಮಗೆ ಯಾವ ರೀತಿ ಮುಂದೆ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕು ಕೆಲವು ವಿಚಾರಗಳಲ್ಲಿ ಅಂತೇಳಿ ತಿಳಿಯುತ್ತೆ. ಕೆಲವು ಬೇಡದ ಅನಗತ್ಯ ಸಂಬಂಧಗಳಿಂದ ಬಾಬಾ ನಿಮ್ಮನ್ನು ಸ್ವತಂತ್ರವಾಗಿಸ್ತಾ ಇದ್ದಾರೆ. ವಿಚಾರಗಳಿಂದ ಆಗಿರ್ಬೋದು, ವ್ಯಕ್ತಿಗಳಿಂದ ಆಗಿರ್ಬೋದು, ನೀವು ಹೊರಗೆ ಬರ್ತೀರಾ. ಅದರಿಂದ ನಿಮ್ಮ ಜೀವನದಲ್ಲಿ ಹೊಸ ತಿರುವು ಸಿಗುತ್ತೆ. ಆ ಜೀವನದಲ್ಲಿ ನೀವು ತುಂಬ ಒಳ್ಳೆಯ ದಿನಗಳನ್ನು ನೋಡ್ತೀರಾ. ಒಳ್ಳೆಯ ಕ್ಷಣಗಳು ನಿಮ್ಮ ಬಳಿ ಬರ್ತವೆ, ಆಕರ್ಷಣೆ ಆಗ್ತವೆ. ಯಾಕಂದರೆ ನಿಮ್ಮ ತೀರ್ಮಾನವೇ ಅಂಥದ್ದಾಗಿದೆ. ಈಗ ನಾನು ನನ್ನ ಜೀವನದಲ್ಲಿರುವ ಎಲ್ಲ ಕೆಟ್ಟ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ಕೊಳ್ಳೋಣ. ಅದು ಜನರಾಗಿರ್ಬೋದು, ಇಲ್ಲ ಒಂದು ವಿಚಾರಗಳಾಗಿರ್ಬೋದು, ಅವೆಲ್ಲವನ್ನ ನಾನು ಹೊರ ಹಾಕೋಣ, ನನ್ನ ಜೀವನದಲ್ಲಿ ಒಂದು ಹೊಸದೊಂದು ಅಧ್ಯಾಯವನ್ನು ಶುರು ಮಾಡೋಣ ಅನ್ನೋ ನಿಟ್ಟಿನಲ್ಲಿ ನೀವು ಹೋರಾಟ ಮಾಡ್ತಾ ಇದ್ದೀರಾ. ಈ ಪ್ರಾಮಾಣಿಕ ಹೋರಾಟಕ್ಕೆ ಆ ಗುರುವು ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ನಿಮ್ಮ ಸಂಪರ್ಕದಲ್ಲಿ ನೇರವಾಗಿ ಇರೋದ್ರಿಂದಲೇ ನಿಮ್ಮ ಜೀವನದಲ್ಲಿ ಈ ರೀತಿ ಪರಿವರ್ತನೆ ನಿಮಗೆ ಸಿಗ್ತಾ ಇದೆ. ಸಕಾಲಕ್ಕೆ ಸರಿಯಾಗಿ ಆ ಗುರುವಿನ ಬಲ ನಿಮ್ಮ ಜೊತೆ ಒಂದು ಆಶೀರ್ವಾದವಾಗಿ, ರಕ್ಷಣೆಯಾಗಿ ನಿಂತಿದೆ. ನೀವು ಹೊರಗಿನಿಂದ ಎಷ್ಟೇ ಕಠಿಣವಾಗಿ ಕಂಡರೂ ಕೂಡ ಒಳಗಿನಿಂದ ಒಂದು ಭಾವನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದ್ದೀರಾ. ಪ್ರೀತಿಗಾಗಿ ಹಂಬಲಿಸ್ತಾ ಇದ್ದೀರಾ, ಒಂದು ವಿಶ್ವಾಸಕ್ಕಾಗಿ ಹಂಬಲಿಸ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಖಂಡಿತ ನಿಮ್ಮನ್ನು ನೀವು ಗೌರವಿಸುವ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದು ಮರಳಿ ನಿಮ್ಮ ಬಳಿ ಬರುತ್ತೆ. ನಿಮ್ಮ ಭಾವನೆಗಳಿಗೆ ತಕ್ಕ ಹಾಗೆ ಪ್ರತಿಸ್ಪಂದಿಸ್ತಾರೆ. ನೀವು ಯಾವ ವ್ಯಕ್ತಿಯಲ್ಲಿ ಆ ನಿರೀಕ್ಷೆಯನ್ನು ಇಟ್ಟಿದ್ದೀರಲ್ಲ, ಅವರು ಖಂಡಿತವಾಗಿಯೂ ನಿಮ್ಮ ಭಾವನೆಗಳಿಗೆ ಪ್ರತಿಸ್ಪಂದಿಸ್ತಾರೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ಅದೇ ರೀತಿ ಇದೆ. ಹಾಗಾಗಿ ಹಾಗಾಗಿ ಆ ಗುರು ಅದೇ ರೀತಿ ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾರೆ. ನಂಬಿಕೆ ಇಡಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ, ಹಾಗೆ ನಿಮ್ಮ ಭಕ್ತಿಯಲ್ಲಿ. ಒಂದು ನಿಮ್ಮ ಭಾವನೆಗಳಿಗೂ ಸ್ಪಂದಿಸುವಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರೆ. ನಿಮ್ಮ ಸುತ್ತಮುತ್ತ ಆ ರೀತಿಯ ಭಾವನಾತ್ಮಕ ಜೀವಿಗಳೇ ಒಟ್ಟಾಗ್ತಾರೆ. ನಿಮ್ಮ ಕಷ್ಟ ದುಃಖಗಳಿಗೆ ಸ್ಪಂದಿಸ್ತಾರೆ, ನಿಮಗೆ ಸಹಾಯವಾಗಿ ಒಂದು ಬಲವಾಗಿ ನಿಲ್ತಾರೆ ಅನ್ನೋ ರೀತಿಲಿ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಕೆಲವರಿಗೆ ಇಲ್ಲಿ ಬಾಬಾರವರು ನೇರವಾಗಿ ಕೆಲವರಿಗೆ ಸಂದೇಶ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮಲ್ಲಿ ಒಂದು ಶಿಸ್ತಿದೆ, ಹಾಗೆ ಪ್ರಾಮಾಣಿಕ ಶ್ರಮ ಕೂಡ ಇದೆ. ಪರಿಶ್ರಮ ಬಹಳವಾಗಿ ಪಡ್ತಾ ಇದ್ದೀರಾ. ಅದು ಕೆಲಸದ ಮೇಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಪರಿವರ್ತನೆಯ ಮೇಲಾಗಿರ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ನೀವೊಂದು ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನೀವು ಪರಿಶ್ರಮ ಖಂಡಿತವಾಗಿಯೂ ಪಡ್ತಾ ಇದ್ದೀರಾ. ಸೇವೆಯನ್ನು ಕೂಡ ಮಾಡ್ತಾ ಇದ್ದೀರಾ. ಅದು ಪೂಜೆ ಪುನಸ್ಕಾರ ಇನ್ಯಾವುದೇ ರೀತಿಯಲ್ಲಾಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನಿಮ್ಮ ಇಚ್ಛೆಗಳು ಏನು ಈಡೇರಬೇಕಾಗಿದ್ವಲ್ಲ, ಅದು ನಿಮ್ಮ ಬಹಳ ವರ್ಷಗಳ ಒಂದು ಕನಸಾಗಿತ್ತು. ಆ ಇಚ್ಛೆಗಳು ಇನ್ನೂ ಇದ್ದಾವೆ, ಪೂರ್ಣಗೊಂಡಿಲ್ಲ, ಪೂರ್ಣವಾಗಿದೆ, ನಾನು ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟಿದ್ದೀನಿ ಅಂಥೇಳಿ ನೀವೇನು ಅಂದ್ಕೊಂಡಿದ್ರಲ್ಲ, ಅದರಲ್ಲಿರುವ ಅಡೆತಡೆಗಳನ್ನು ಈ ನಿಮ್ಮ ಸೇವೆಯ ಭಾವ, ಒಳ್ಳೆಯ ಉದ್ದೇಶದ ಕರ್ಮ ಅದರಲ್ಲಿರುವ ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ತಾ ಇದ್ದೇವೆ. ಹಾಗಾಗಿ ಇಚ್ಛೆಗಳನ್ನಷ್ಟೇ ನೀವು ಪೂರೈಸ್ಕೊಳ್ತಾ ಇಲ್ಲ, ನಿಮ್ಮ ಭವಿಷ್ಯವನ್ನು, ನಿಮ್ಮ ಕುಟುಂಬದ ಭವಿಷ್ಯವನ್ನು, ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವು ಸೆಕ್ಯೂರ್ ಮಾಡ್ತಾ ಇದ್ದೀರಾ. ಹಾಗಾಗಿ ಆತಂಕ ಬೇಡ, ಭಯ ಬೇಡ. ಯಾಕಂದರೆ ನಿಮ್ಮ ಉದ್ದೇಶ ಇದೆಯಲ್ಲ ಅದು ಬಹಳ ದೃಢವಾಗಿದೆ, ಹಾಗೆ ಅದು ಸಕಾರಾತ್ಮಕವಾಗಿದೆ, ಒಳಿತಿನಿಂದ ಕೂಡಿದೆ. ಇವೆಲ್ಲವೂ ಕೂಡ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಸೋಲ್ ಎನರ್ಜಿಯನ್ನು ಬಿಡುಗಡೆ ಮಾಡಿದೆ. ಹಾಗಾಗಿ ದೈವಿಕ ಶಕ್ತಿಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಪಿತೃಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ಸಿಕ್ಕಿದೆ. ಅಂದರೆ ನೀವು ಪಶ್ಚಾತ್ತಾಪ ಪಟ್ಟು ಅವರಲ್ಲಿ ಒಂದು ಕ್ಷಮೆಯನ್ನು ಯಾಚಿಸಿದ್ರ, ನೀವಿದ್ದಾಗ ನಾವು ನಿಮಗೆ ಏನಾದರೂ ತೊಂದರೆ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅನ್ನೋ ರೀತಿಲಿ ನೀವು ಅವರ ಹತ್ರ ಒಂದು ಪಶ್ಚಾತ್ತಾಪ ಪಟ್ಟು ಒಂದು ಕ್ಷಮೆಯನ್ನು ಯಾಚಿಸಿದರೆ ಅದಕ್ಕೆ ಅನುಗುಣವಾಗಿ ಅವರು ಕೂಡ, ಆ ಪಿತೃಗಳು ಕೂಡ, ನಿಮ್ಮ ಪಿತೃಗಳು ಕೂಡ ಈ ಸಮಯದಲ್ಲಿ ನಿಮ್ಮ ಮೇಲೆ ಪ್ರಸನ್ನಗೊಂಡಿದ್ದಾರೆ. ಹಾಗಾಗಿ ಅವರು ನೇರವಾಗಿ ನಿಮ್ಮ ಪೀಳಿಗೆಯ ಮೇಲೆ ಅನುಗ್ರಹಿತರಾಗಿದ್ದಾರೆ. ಅಂದರೆ ನಿಮ್ಮ ಪೀಳಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿಯುತ್ತೆ. ಈ ವಿಚಾರ ರೆಸೊನೇಟ್ ಆಗ್ತಿದೆ. ಇದೆಲ್ಲ ಇದೆಲ್ಲದಕ್ಕೂ ಕಾರಣ ಗುರುವು. ಯಾಕಂದರೆ ಅವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನೀವು ಅನೇಕ ರೀತಿಯ ತಪ್ಪುಗಳನ್ನು ತಿದ್ದುಪಡಿ ಮಾಡ್ಕೊಂಡಿದ್ದೀರಾ, ಹಾಗೆ ಅನೇಕ ರೀತಿಯ ಪರಿವರ್ತನೆಗಳನ್ನು ಹೊಂದಿದ್ದೀರಾ, ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಸಾಕ್ತಾ ಇದ್ದಾರೆ. ಹಾಗಾಗಿ ನೀವೊಂದು ಗಿಡವನ್ನು ನೆಟ್ಟು ಪೋಷಣೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದರ ಒಂದು ಹಾರೈಕೆ ಇದೆಯಲ್ಲ ಅದು ಈ ಸಮಯದಲ್ಲಿ ನಿಮಗೆ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಿಮ್ಮನ್ನು ಯಾರೂ ಕೂಡ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಿಮ್ಮಿಂದ ಏನು ವಂಚನೆ ಮಾಡಿ ಕಿತ್ಕೊಂಡಿದ್ದಾರಲ್ಲ ಅದೂ ಕೂಡ ನಿಮ್ಮನ್ನು ಬಂದು ಸೇರತ್ತೆ. ಮುಂದಿನ ದಿನಗಳಲ್ಲಿ ದೃಢವಾದ ನಂಬಿಕೆ ಇಡಿ, ಪ್ರಾಮಾಣಿಕ ಪ್ರಯತ್ನ ಇರಲಿ, ಶುದ್ಧ ಭಾವದಿಂದ ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾಡಿ. ಖಂಡಿತವಾಗಿ ಅದೇನಿದೆಯಲ್ಲ ಒಳ್ಳೆಯದು ಅದು ನಿಮ್ಮ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಡುತ್ತೆ. ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳನ್ನು, ಕಠಿಣತೆಗಳನ್ನು, ಪರಿಸ್ಥಿತಿಗಳನ್ನು ಎದುರಿಸಿದಿರಲ್ಲ, ಒಬ್ಬಂಟಿಯಾಗಿ ಹೋರಾಟ ಮಾಡಿದ್ದಾಗಿರ್ಬೋದು, ಇಲ್ಲ ಎಲ್ಲರೂ ನಿಮ್ಮಿಂದ ದೂರ ಆದಾಗ ಒಂದಲ್ಲ ಒಂದು ಪರಿಸ್ಥಿತಿಯನ್ನು ಎದುರಿಸುವ ಮೂಲಕ ನೀವೇನು ಹೋರಾಟ ಮಾಡಿದ್ರಲ್ಲ ಅದೆಲ್ಲದಕ್ಕೂ ಕೂಡ ಅಂತ್ಯ ಸಿಗ್ತಾ ಇದೆ. ನಿಮ್ಮ ಜೀವನ ಒಂದು ಹೊಸ ತಿರುವನ್ನು ತಗೊಳ್ತಾ ಇದೆ. ಖಂಡಿತ ಆ ಗುರುವು ನಿಮಗೆ ದಾರಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಹೊಸ ಜೀವನಕ್ಕೆ ನೀವು ಕಾಲಿಡ್ತಾ ಇದ್ರೆ ಹಿಂದೆ ಆದದ್ದೆಲ್ಲವನ್ನ ಮರೀಲೇಬೇಕು, ಅದು ಒಂದು ಪಾಠ ಆಗಿತ್ತಷ್ಟೇ. ನಿಮ್ಮ ಈಗಿನ ಕರ್ಮಗಳಿಗೆ ಅನುಸಾರವಾಗಿ, ಸಕಾರಾತ್ಮಕ ಯೋಜನೆಗಳಿಗೆ ಯೋಚನೆಗಳಿಗೆ ಅನುಸಾರವಾಗಿ ಪರಿವರ್ತನೆ ಸಿಗ್ತಾ ಇದೆ. ಪರಿವರ್ತನೆಯ ಅನುಸಾರವಾಗಿ ಯಶಸ್ಸಿನ ರೂಪದಲ್ಲಿ, ಗೆಲುವಿನ ರೂಪದಲ್ಲಿ, ಆರ್ಥಿಕ ಸಮೃದ್ಧಿ, ನಿಮ್ಮ ಆಸೆ, ನಿಮ್ಮ ಇಚ್ಛೆ, ಹಾಗೆ ನಿಮ್ಮ ಆರೋಗ್ಯ ಆಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಿ ನಿಮ್ಮ ಮಕ್ಕಳ ಯೋಗಕ್ಷೇಮ, ಇಲ್ಲ ಯಾವುದರ ಬಗ್ಗೆ ಒಂದು ದೃಢವಾದ ಒಂದು ವಿಶ್ವಾಸವನ್ನು ಹೊಂದಿ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಎಲ್ಲವೂ ಕೂಡ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಅಂದರೆ ಅದು ನಿಮಗೋಸ್ಕರ ಸಿದ್ಧವಾಗಿದೆ. ಅದನ್ನು ಪಡೆದುಕೊಳ್ಳುವ ದಾರಿಯನ್ನು ಕೂಡ ನೀವು ಈಗಾಗಲೇ ಕಂಡುಕೊಂಡಿದ್ದೀರಾ. ಹಿಂದೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಕಳ್ಕೊಂಡಿದ್ರಲ್ಲ ಅದೆಲ್ಲವೂ ಬೇಕಾಗಿದೆ ನಿಮಗೆ ಈ ಸಮಯದಲ್ಲಿ. ಏನೆಲ್ಲ ಕಳ್ಕೊಂಡಿದ್ರಲ್ಲ ಅದು ಕಳ್ಕೊಳ್ಳೇಬೇಕಾಗಿತ್ತು ಕರ್ಮಕ್ಕನುಸಾರವಾಗಿ. ಇಲ್ಲ ಅಂದರೆ ನೀವೀಗ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಕೆಲವು ಜನರನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ, ಹಾಗೆ ಪರಿವರ್ತನೆ ನೀವು ಕೂಡ ಆಗ್ತಿರ್ಲಿಲ್ಲ, ನಿಮ್ಮನ್ನು ನೀವು ಅರ್ಥಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ಬಾಬಾ ಕಳೆದು ಕೂಡುವ ಆಟವನ್ನು ಆಡಿದ್ದಾರೆ, ಅಂದರೆ ಕರ್ಮದ ರೂಪದಲ್ಲಿ. ಹಾಗಾಗಿ ಕೆಲವು ನಿಮ್ಮ ಜೀವನದಲ್ಲಿ ಏನೆಲ್ಲ ಕಳ್ಕೊಂಡಿದ್ರಲ್ಲ ಅವು ಈ ಮುಂದಿನ ಜೀವನದಲ್ಲಿ ನೀವು ಪಡ್ಕೊಳ್ತೀರಾ, ನಿಮಗಾಗಿ ಡಿಸರ್ವ್ ಆಗಿ ಕಾಯ್ತಾ ಇದೆ. ಕಳೆದು ಕೂಡುವ ಆಟದಲ್ಲಿ ನೀವೇನು ಕರ್ಮಗಳಿಗೆ ಅನುಸಾರವಾಗಿ ಒಂದು ನೋವು, ದುಃಖ, ಹಿಂಸೆ ಈ ರೀತಿಯೆಲ್ಲ ಒಂದು ಸಮಸ್ಯೆಗಳನ್ನು ಎದುರಿಸಿದ್ರಲ್ಲ, ಅದೆಲ್ಲವೂ ಒಂದು ಪರೀಕ್ಷೆಯಾಗಿತ್ತು. ನಿಮ್ಮ ಅರ್ಹತೆಯನ್ನು ನೀವು ತೋರಿಸಿದ್ದೀರಾ. ಅಂದರೆ ನನ್ನಲ್ಲೂ ಕೂಡ ಒಳ್ಳೆತನ ಇದೆ, ಒಳ್ಳೆಯದಿದೆ, ನಾನು ಕೂಡ ಒಳ್ಳೆಯದನ್ನು ಮಾಡಬಲ್ಲೆ, ಒಳ್ಳೆಯ ರೀತಿಯಲ್ಲಿ ಯೋಚಿಸಬಲ್ಲೆ ಯೋಜಿಸಬಲ್ಲೆ, ಒಳ್ಳೆಯ ರೀತಿಯಲ್ಲಿ ಸಮರ್ಪಣಾ ಭಾವದಿಂದ ಭಗವಂತನನ್ನು ನಂಬಬಲ್ಲೆ, ಭಕ್ತಿಯೂ ಇದೆ ನನ್ನಲ್ಲಿ, ಶಕ್ತಿಯೂ ಇದೆ ನನ್ನಲ್ಲಿ, ಮಾನಸಿಕ ಸ್ಥಿರತೆ ಇದೆ ನನ್ನಲ್ಲಿ, ಆತ್ಮವಿಶ್ವಾಸ ಇದೆ ನನ್ನಲ್ಲಿ ಅಂಥೇಳಿ, ದಯೆ ಇದೆ, ಕರುಣೆ ಇದೆ, ಪ್ರೇಮ ಭಾವ ಇದೆ ಅನ್ನುವ ರೀತಿಲಿ ನೀವು ನಿಮ್ಮಲ್ಲಿ ಒಂದು ಒಳ್ಳೆಯತನವನ್ನು ಮೂಡಿಸಿಕೊಳ್ಳುವುದರ ಜೊತೆಗೆ ಆ ಗುರುವನ್ನು ಪ್ರಸನ್ನಗೊಳಿಸಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇದೆಲ್ಲವೂ ಕೂಡ ನಿಮಗೆ ಡಿಸರ್ವ್ ಆಗಿದೆ. ಒಂದು ಕೆಲಸ ಬೇಕು ಅಂತೇಳಿ ಹವಣಿಸ್ತಾ ಇದ್ದಾರೆ, ಯಾಕಂದರೆ ಈ ಸಂದರ್ಭದಲ್ಲಿ ನಿಮಗೆ ಅದು ಮುಖ್ಯ ಆಗಿದೆ ಅಲ್ವಾ. ಹಾಗಾಗಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದರೆ ಅದಕ್ಕೆ ತಕ್ಕ ಹಾಗೆ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ. ಒಂದು ಸಂಕಲ್ಪದ ರೀತಿಲಿ, ಬಾಬಾ ನಿಮ್ಮ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ನಾನು ಮಾಡ್ತೀನಿ, ನಿಮ್ಮ ಲೀಲೆಗಳನ್ನು ನಾನು ಓದ್ತೀನಿ. ಅಂದರೆ ಬಾಬಾರವರೇ ಸ್ವಯಂ ಹೇಳಿದ್ದಾರೆ ಹನ್ನೊಂದು ವಚನಗಳಲ್ಲಿ, ನನ್ನ ಲೀಲೆಗಳ ಗುಣಗಾನವನ್ನು ಯಾರು ಮಾಡ್ತಾರೋ ಅವರ ಸರ್ವ ಪಾಪಗಳನ್ನು ನಾನು ನಾಶ ಮಾಡ್ತೀನಿ, ಅಂದರೆ ಭರಿಸ್ತೀನಿ, ಇಚ್ಛಿಸಿದ ಇಚ್ಛೆಗಳನ್ನು ಈಡೇರಿಸ್ತೀನಿ ಅಂತೇಳಿ ಅವರು ಮಾತು ಕೊಟ್ಟಿದ್ದಾರೆ. ಅವರ ಮಾತುಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಇದರ ಇದರ ಅನುಭವ ತುಂಬ ಜನಕ್ಕಾಗಿದೆ. ಮೊದಲು ಮೊದಲಿಗೆ ಸಾಯಿ ಸಚ್ಚರಿತ್ರೆ ನಮ್ಗೆ ಅರ್ಥ ಆಗೋದಿಲ್ಲ, ಇದೇನಿದು ಅಂತ ಹೇಳಿ ಅನ್ಸುತ್ತೆ. ಯಾವಾಗ ನೀವು ಆ ಸಚ್ಚರಿತ್ರೆ ಪಾರಾಯಣದಲ್ಲಿ ಆಳವಾಗಿ ಇಳಿತಾ ಹೋಗ್ತೀರೋ ಅದರ ಮಹತ್ವ ನಿಮಗೆ ತಿಳಿತಾ ಹೋಗುತ್ತೆ. ಅದು ಒಂದು ಕೇವಲ ಗ್ರಂಥ ಅಲ್ಲ, ನಿಮ್ಮ ಮನಸ್ಸಿನ ಎಲ್ಲ ಇಚ್ಛೆಗಳನ್ನು ಈಡೇರಿಸುವ, ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡುವ ಒಂದು ಮಂತ್ರವಾಗಿದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಯಾವಾಗೆಲ್ಲ ನೀವು ದುಃಖದಲ್ಲಿರ್ತೀರೋ ಆ ಸಾಯಿ ಸಚ್ಚರಿತ್ರೆನ ಎದೆಗೆ ಅವಚಿಕೊಂಡ್ರೆ ಸಾಕು, ನೀವು ಮುಂದಿನ ಕ್ಷಣವೇ ನಿಮಗೆ ಒಂದು ದಾರಿ ಸಿಗತ್ತೆ, ಬೆಳಕು ಕಾಣಿಸುತ್ತೆ. ನೀವು ಖಂಡಿತವಾಗಿಯೂ ನನ್ನ ಸಂಪರ್ಕಕ್ಕೆ ಬರಬೇಕು, ನನ್ನ ಜೀವನದಿಂದ ಅಹಿತಕರವಾದದ್ದನ್ನು ದೂರ ಮಾಡಬೇಕು, ಹಾಗೆ ನಿಮ್ಮ ಸಚ್ಚರಿತ್ರೆಯ ಮೂಲಕ ನನ್ನನ್ನು ಹೀಲ್ ಮಾಡಬೇಕು, ಹಾಗೆ ನಮ್ಮ ಮನದ ಇಚ್ಛೆಗಳನ್ನು ಈಡೇರಿಸಿ. ಅಂದರೆ ನಮ್ಮ ಜೀವನ ಈಗ ಯಾವ ರೀತಿ ಇದೆ ಅಂತೇಳಿ ನಾವು ನಿಮ್ಮ ಹತ್ರ ಹೇಳೋದೇ ಬೇಡ, ನಿಮಗೆ ಎಲ್ಲ ತಿಳಿದಿದೆ, ಅದರ ಪ್ರಕಾರ ನನಗೊಂದು ಕೆಲಸವನ್ನು ಕೊಡಿಸಿ ಅನ್ನೋ ರೀತಿಲಿ ನೀವೊಂದು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಇದೇ ಗುರುವಾರದಿಂದ ಶುರು ಮಾಡಿ. ಇದು ಬಾಬಾ ನಿಮ್ಗೆ ಆದೇಶ ಕೊಡ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಈ ವಿಡಿಯೋದ ಮುಖಾಂತರ ನಿಮಗೊಂದು ಪ್ರೇರಣೆ ಸಿಗ್ತಾ ಇದೆ. ದೃಢವಾದ ವಿಶ್ವಾಸ ಇಟ್ಟು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಶುರು ಮಾಡಿ. ಇಲ್ಲಿ ನೀವು ಯಾವಾಗಲಾದರೂ ಯೋಚಿಸಿದ್ರಾ, ನಿಮ್ಮ ಜೀವನದಲ್ಲಿ ಕೆಲವರು ಬಂದಿದ್ದಾರೆ, ಅದರಿಂದ ನೀವು ಸಂತೋಷ ಪಟ್ಟಿದ್ರಿ, ಹಾಗೆ ಅವರು ನಿಮ್ಮನ್ನು ನಗಿಸಿದ್ದಾರೆ, ಹಾಗೆ ಕೆಲವೊಂದು ಸಾರಿ ಅವರು ನಿಮ್ಮನ್ನು ಅಳಿಸಿದ್ದಾರೆ, ಹಾಗೆ ಕೆಲವೊಂದು ಬಾರಿ ವಿನಾಕಾರಣ ಅವರು ನಿಮ್ಮಿಂದ ದೂರ ಆಗಿದ್ದಾರೆ. ನಿಮ್ಮ ಕಣ್ಣೆದುರೇ ಇದ್ದರೂ ಕೂಡ ಕೆಲವು ಬಾರಿ ನಿಮ್ಮನ್ನು ಕಡೆಗಣಿಸಿದ್ದಾರೆ, ಅವಮಾನಿಸಿದ್ದಾರೆ ಅಲ್ವಾ. ಇದು ನೀವು ಜೀವನದ ಮೇಲೆ ಹಾಗೆ ನಿಮ್ಮ ಮೇಲೆ ಭರವಸೆ ಕಳೆದುಕೊಳ್ಳುವಂತೆ ಮಾಡಿದೆ. ಹಾಗೆ ಮಾನಸಿಕ ಒತ್ತಡಕ್ಕೆ ಕೂಡ ನೀವು ತುತ್ತಾಗಿದ್ದೀರಿ. ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಯಾವುದೇ ಸಂಬಂಧವಾಗಿರ್ಬೋದು, ಸುಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ದುಃಖ ಆಗಿರ್ಬೋದು, ಅವಮಾನ ಆಗಿರ್ಬೋದು, ಅವು ಯಾವಾಗಲೂ ಕೂಡ ನಿಮಗೆ ಒಂದು ಪಾಠವನ್ನು ಕಲಿಸ್ಲಿಕ್ಕೋಸ್ಕರನೇ ಬರೋದವು ನಿಮ್ಮ ಜೀವನದಲ್ಲಿ. ಯಾವುದೇ ಬಂದರೂ ಅಷ್ಟೇ, ಸಂತೋಷ ಬರಲಿ ಅದು ಒಂದು ಪಾಠವನ್ನು ಕಲಿಸೋಗುತ್ತೆ, ದುಃಖ ಬರಲಿ ಅದು ಒಂದು ಪಾಠವನ್ನು ಕಲಿಸಿ ಹೋಗುತ್ತೆ. ಹಾಗೆ ಯಾವುದೇ ವ್ಯಕ್ತಿ ಬಂದಿದ್ದಾರೆ ಅಂದರೆ ಅವರು ಕೂಡ ನಿಮಗೆ ಜೀವನ ಪೂರ್ತಿ ಒಂದು ಪಾಠವನ್ನು ಕಲೀಲಿಕ್ಕೆ ದಾರಿ ಮಾಡಿಕೊಡ್ತಾರೆ. ಹಾಗಾಗಿ ಇಲ್ಲಿ ನೀವು ಧೈರ್ಯ ಕಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಕುಗ್ಗುವ ಬದಲು ಹಾಗೆ ಜೀವನದಲ್ಲಿ ಹಿಂದೆ ನಡೆದ ಘಟನೆಗಳನ್ನು ನೆನೆಸಿಕೊಂಡು ಕೊರಗುವ ಬದಲು ಒಂದು ಧೈರ್ಯವನ್ನು ನೀವು ತುಂಬಿಕೊಳ್ಳೇಬೇಕು. ಆತ್ಮವಿಶ್ವಾಸದಿಂದ, ನಿರ್ಭಯದಿಂದ ನೀವು ಜೀವನದಲ್ಲಿ ಮುಂದುವರಿಲೇಬೇಕು. ಮೋಸ ಮಾಡಿದವರೇ ನಮ್ಮ ಎದುರಿಗೆ ಓಡಾಡ್ತಾ ಇದ್ದಾರೆ ಅಂದಮೇಲೆ ಅವ್ರು ನನಗೊಂದು ಪಾಠ ಆಗಿದ್ದಾರೆ, ಅದನ್ನು ಪಾಠದ ಲೆಕ್ಕಾಚಾರದಲ್ಲಿ ತಗೊಂಡು ನಾನು ಮುಂದೆ ಹೋಗೋಣ ಅನ್ನೋ ರೀತಿಲಿ ಆ ಒಂದು ಹೆಜ್ಜೆ ನೀವು ವಿಶ್ವಾಸದಿಂದ ಮುಂದಿಟ್ಟರೆ ಬಾಬಾ ನಿಮ್ಮನ್ನು ಹತ್ತು ಹೆಜ್ಜೆ ಮುಂದಕ್ಕೆ ಕರ್ಕೊಂಡು ಹೋಗ್ತೀನಿ ಅನ್ನೋ ರೀತಿಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಪರಿಸ್ಥಿತಿಯಲ್ಲಿ ಎಲ್ಲರೂ ನಿಮ್ಮಿಂದ ದೂರ ಆಗಿರ್ಬೋದು, ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಬಿಟ್ಟು ಕೆಲವರು ದೂರ ಹೋಗಿರ್ಬೋದು. ಅವೆಲ್ಲವೂ ಒಂದು ಕರ್ಮದ ರೀತಿಯಲ್ಲಿ ಪಾಠವೇ ನಿಮಗೆ ಸಿಕ್ಕಿದೆ. ಏನು ಆಗಿದೆಯೋ ಅದು ಒಳ್ಳೇದಕ್ಕೆ ಅಂತಲೇ ನೀವು ಅಂದ್ಕೊಳ್ಬೇಕು. ಯಾಕಂದರೆ ಅವೆಲ್ಲವೂ ಈಗ ನಿಮಗೆ ಒಂದು ಪಾಠವನ್ನು ಕಲಿಸಿದೆ. ಹಾಗಾಗಿ ನೋವಿಗೆ ಜಾರುವ ಬದಲು, ಕುಗ್ಗಿ ಕುಸಿಯುವ ಬದಲು, ಇಷ್ಟೇ ನನ್ನ ಜೀವನ ಅಂತೇಳಿ ಅಂದ್ಕೊಂಡು ನೀವು ನಿರಾಸೆ ಹೊಂದುವ ಬದಲು ನೀವು ನಿಮ್ಮ ಜೀವನದಲ್ಲಿ ಮುಂದುವರಿಬೇಕು ಅಂತೇಳಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಆದರೆ ಕೆಲವರು ಯೋಚಿಸ್ತಾ ಇದ್ದಾರೆ, ನನಗೆ ಯಾಕೆ ಈ ಅನ್ಯಾಯ ಆಗಬೇಕಾಗಿತ್ತು, ಜಗತ್ತಲ್ಲಿ ಎಷ್ಟೋ ಜನ ಇದ್ದಾರೆ, ಆದರೆ ನನ್ನನ್ನೇ ಯಾಕೆ ಆಯ್ಕೆ ಮಾಡ್ಕೊಳ್ತು ವಿಧಿ ಅಂತೇಳಿ ನೀವು ಅನ್ಕೊಳ್ತಾ ಇದ್ದೀರಾ. ಅಂದರೆ ಖಂಡಿತ ನೀವು ವಿಶೇಷವಾದ ವ್ಯಕ್ತಿ. ಕೆಲವು ಕಲಿಕೆಗಳನ್ನು, ಕೆಲವು ಪಾಠಗಳನ್ನು ನೀವು ಕಲೀಲೇಬೇಕಾಗಿತ್ತು. ಕಾಲ ಅದನ್ನು ನಿಮಗೆ ಕಲಿಸಿದೆ. ಈಗ ನೀವು ಒಂದು ಪಾಠವನ್ನು ಕಲ್ತಿದ್ದೀರಾ, ಅದೇ ಕರ್ಮ ಅದೇ ಕಾಲ ನಿಮಗೊಂದು ಹೊಸ ತಿರುವನ್ನು ತಂದ್ಕೊಡ್ಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿದೆ ಖಂಡಿತವಾಗಿಯೂ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವುದನ್ನು ಕಳ್ಕೊಂಡಿದ್ದೀರೋ, ಯಾವುದು ನಿಮಗೆ ಅವಮಾನ ಮಾಡಿದೆಯೋ, ನೋವು ಕೊಟ್ಟಿದೆಯೋ, ಕೆಲವೊಂದು ಸರಿ ಸುಖ ಕೊಟ್ಟಿತ್ತು ಈಗ ಅಳಿಸಿದೆ ಅಂದರೆ ಆ ವಿಚಾರದ ಬಗ್ಗೆ ನೀವು ಕೊರಗೋದು ಬೇಡ. ಈ ಜಗತ್ತು ಪರಿವರ್ತನೆಯ ನಿಯಮದ ಅನುಸಾರವಾಗಿ ನಡೀತಾ ಇದೆ ಅಂದರೆ ನಿಮ್ಮ ಜೀವನ ಕೂಡ ಅಲ್ಲಿ ಒಂದು ಅಧ್ಯಾಯವಾಗಿರುತ್ತೆ. ಅಂದರೆ ಬಾಬಾ ಇಲ್ಲಿ ಹೇಳ್ತಿದ್ರೆ ಅಂತ್ಯ ನಿನ್ನದಾಗಿಲ್ಲ, ನಿನ್ನ ಸುತ್ತ ಇರುವ ಒಂದು ಕೆಟ್ಟ ನಕಾರಾತ್ಮಕತೆದಾಗಿದೆ. ಅಂದರೆ ನಕಾರಾತ್ಮಕತೆಯ ಸಂಬಂಧಗಳಾಗಿರ್ಬೋದು, ಜನರಾಗಿರ್ಬೋದು, ಇಲ್ಲ ವಾತಾವರಣ ಆಗಿರ್ಬೋದು, ಇಲ್ಲ ವಿಚಾರಗಳಾಗಿರ್ಬೋದು, ಅವೆಲ್ಲದರಿಂದ ನೀವು ಒಂದು ಪಾಠ ಕಲ್ತಿದ್ರೆ. ಹಾಗಾಗಿ ಅಂಥ ಎಲ್ಲ ವಿಚಾರಗಳನ್ನು ನೀವು ಎಷ್ಟರ ಮಟ್ಟಿಗೆ ಇಡಬೇಕು, ಎಲ್ಲಿಡಬೇಕು, ಯಾವ ರೀತಿ ನೀವು ಜೀವನದಲ್ಲಿ ಮುಂದೆ ಸಾಗಬೇಕು ನಿಮ್ಮ ಗುರಿಯತ್ತ ಅಂಥೇಳಿ ನೀವೀಗ ಪಾಠವನ್ನು ಕಲ್ತಿದ್ದೀರ. ಅವೆಲ್ಲವೂ ಕೂಡ ನಿಮಗೊಂದು ಪಾಠವನ್ನು ಕಲಿಸಿದ್ದಾವೆ. ಯಾವುದೂ ಕೂಡ ನಿಮ್ಮ ಜೀವನದಲ್ಲಿ ವ್ಯರ್ಥವಾಗಿ ಬಂದಿಲ್ಲ. ಎಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಒಂದು ಅರ್ಥ ಕೊಡಲಿಕ್ಕೆ, ಒಂದು ಮೆರುಗನ್ನು ಕೊಡಲಿಕ್ಕೆ, ನಿಮ್ಮನ್ನು ಹೊಳಪಾಗಿಸ್ಲಿಕ್ಕೆ ಬಂದಿದೆ ಅಂತೇಳಿ ನೀವು ಅಂದ್ಕೊಳ್ಳಿ. ನನ್ನ ಜೀವನದಲ್ಲಿ ನಾನು ವಿಶೇಷವಾಗಿದ್ದೀನಿ. ನನ್ನ ಜೀವನದ ಒಂದು ಪುಸ್ತಕದಲ್ಲಿ ಕೆಲವು ಕೆಟ್ಟ ಅಧ್ಯಾಯಗಳಿದ್ವು, ಅವುಗಳನ್ನು ಕರ್ಮಕ್ಕನುಸಾರವಾಗಿ ನಾನು ಅನುಭವಿಸಲೇಬೇಕಿತ್ತು. ಅವುಗಳಿಂದ ನಾನು ಪಾಠವನ್ನು ಕಲ್ತಿದ್ದೀನಿ. ಕೆಲವು ನನಗೆ ಸಂತೋಷ ಕೊಟ್ಟಿದ್ದಾವೆ, ಕೆಲವು ನನಗೆ ದುಃಖ ಕೊಟ್ಟಿದ್ದಾವೆ. ಹಾಗಾಗಿ ನಾನು ಹಿಂದಿನದನ್ನೆಲ್ಲ ಮರೆತು ನಾನು ಹೊಸ ಅಧ್ಯಾಯವನ್ನು ತೆರೆದಿದ್ದೀನಿ ಇವತ್ತು. ಹಾಗಾಗಿ ನಾನು ಇಂದಿನಿಂದ ಒಂದು ಹೊಸ ಶುರು ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ಮೂಡಿಸ್ಕೊಂಡು ನಾಳೆ ನನ್ನ ಜೀವನ ಹೇಗಿರಬೇಕು ಅಂತೇಳಿ ಆ ಭಗವಂತ, ಆ ಗುರುವು ತೀರ್ಮಾನ ಮಾಡಿಕೊಡ್ತಾರೆ ಅಂತೇಳಿ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಸ ನಾಳೆ ನನ್ನ ದಿನ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅಂದ್ಕೊಂಡು ನೀವು ಸಾಗಬೇಕು. ಅಲ್ಲಿ ಏನಾದರೂ ನೀವು ನಾಳೆ ತುಂಬ ಚೆನ್ನಾಗಿದೆ ಅಂತೇಳಿ ಅಂದ್ಕೊಂಡಾಗಲೂ ಕೂಡ ಅಲ್ಲಿ ಏನಾದರೂ ಒಂದು ಸಮಸ್ಯೆ ಆಯಿತು ಅಂದರೆ ಅದು ಕೂಡ ನಿಮ್ಮ ಒಳ್ಳೆಯದಕ್ಕೆ ಆಗಿರುತ್ತೆ. ಅದರಿಂದ ನಿಮ್ಗೆ ಅನೇಕ ರೀತಿಯ ತಿರುವುಗಳು ಸಿಗ್ತವೆ. ಆ ಮನೋಭಾವ ನಿಮ್ಮಲ್ಲಿ ದೃಢವಾಗಿರ್ಬೇಕಷ್ಟೇ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ನಿಮಗೋಸ್ಕರ ಏನು ಡಿಸರ್ವ್ ಆಗಿದೆಯಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ ಈ ಸಮಯ ನಿಮಗೆ ನಿಗದಿಯಾಗಿದೆ. ಹಾಗಾಗಿ ಗುರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ವಿಧಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದೆ ಅಂತಲೇ ಅರ್ಥ. ಅಂದರೆ ನೀವು ಜನ್ಮ ಜನ್ಮಗಳವರೆಗೂ, ಅಂದರೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ಮತ್ತೆ ಜನ್ಮಗಳನ್ನು ಎತ್ತಿ ಕರ್ಮಗಳನ್ನು ತೀರಿಸ್ತಾನೇ ಸಾಕ್ತಾ ಸಾಕ್ತಾ ನೀವು ಕಾಲ ಕಳೆಯೋ ಬದಲು ಈ ಸಮಯದಲ್ಲೇ ನಿಮ್ಮ ಕರ್ಮ ಏನಿದೆಯಲ್ಲ ಅದನ್ನು ಕಳ್ಕೊಳ್ಬೇಕಾಗಿತ್ತು. ನೀವು ಸುಖ, ದುಃಖ, ಕಷ್ಟ, ನಿಂದನೆಯ ರೂಪದಲ್ಲಿ ಒಟ್ಟಾರೆಯಾಗಿ ನೀವು ಕೆಲವು ಪಾಠಗಳನ್ನು ಕಲಿತು ನಿಮ್ಮ ಜೀವನದಲ್ಲಿ ಪರಿವರ್ತನೆಯ ದಾರಿಯತ್ತ ನೀವು ಸಾಗಲೇಬೇಕಾಗಿತ್ತು. ನಿಮ್ಮನ್ನು ನೀವು ಅರ್ಥಕೊಳ್ಳೇಬೇಕಾಗಿತ್ತು. ನಿಮ್ಮಲ್ಲಿ ಒಂದು ದೃಢ ವಿಶ್ವಾಸವನ್ನು ಮೂಡಿಸ್ಕೊಳ್ಳೇಬೇಕಾಗಿತ್ತು. ಹಾಗಾಗಿ ವಿಧಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದೆ ಅಂದರೆ ಖಂಡಿತವಾಗಿಯೂ ಇದೇ ಜನ್ಮದಲ್ಲಿ ನಿಮಗೋಸ್ಕರ ಏನು ಡಿಸರ್ವ್ ಆಗಿದೆ ಇಲ್ಲ ನಿಮ್ಮ ಭಾಗ್ಯದಲ್ಲಿ ಅದನ್ನು ಪಡ್ಕೊಳ್ಳುವ ಎಲ್ಲ ರೀತಿಯ ವಿಶೇಷತೆಯನ್ನು ಪಡ್ಕೊಂಡಿದ್ದೀರಾ. ಹಾಗಾಗಿ ಆ ವಿಧಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದೆ. ಕಷ್ಟ, ದುಃಖ, ಸಮಸ್ಯೆ ನಮಗೆ ಯಾಕೆ, ಜಗತ್ತಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ ಅಂತೇಳಿ ನೀವು ಪ್ರಶ್ನೆ ಮಾಡ್ಬೋದು. ಆದರೆ ಈ ಕಷ್ಟ, ದುಃಖ, ಸಮಸ್ಯೆ ಇವೆಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಸಿಕ್ಕಿದ ಬಳುವಳಿಯಾಗಿರ್ತವೆ. ಹಾಗಾಗಿ ಇವುಗಳನ್ನು ತೀರಿಸಿಕೊಳ್ಳುವ ದಾರಿಯನ್ನು ಆ ಗುರು ನಮಗೆ ತೋರಿಸಿದ್ದಾರೆ. ಈ ಸಮಯದಲ್ಲಿ ನಾವು ಕಷ್ಟ, ದುಃಖ, ಸಮಸ್ಯೆ ಬಂದಿದೆ ಅಂತ ಹೇಳಿ ಏನೋ ಅಡ್ಡದಾರಿ ಹಿಡಿದು ಇನ್ನೂ ಅನೇಕ ರೀತಿಯ ದುಸ್ಥಿತಿಗಳನ್ನು ತಲುಪುವ ಬದಲು ಈ ಕಷ್ಟ, ದುಃಖ, ಸಮಸ್ಯೆ ಅಂತ ಸಂದರ್ಭದಲ್ಲಿ ಆ ಗುರು ಬಂದು ನಮಗೆ ಸಿಕ್ಕಿದಾರಲ್ಲ, ಈ ಪರಿವರ್ತನೆ ಸಿಕ್ಕಿದೆಯಲ್ಲ, ಈ ಸಂದೇಶ ಸಿಕ್ಕಿದೆಯಲ್ಲ, ಇದರಿಂದ ನಾವು ಪರಿವರ್ತನೆ ಹೊಂದುವಂಥ ಅವಕಾಶ ಸಿಕ್ಕಿದೆಯಲ್ಲ, ಖಂಡಿತ ಇದು ನಿಮ್ಮ ಅದೃಷ್ಟನೇ. ಅಂದರೆ ಯಾವುದೋ ಜನ್ಮದ ನಿಮ್ಮ ಸುಕೃತ ಪುಣ್ಯ ಈ ರೀತಿಯಾಗಿ ನಿಮ್ಮ ಕೈ ಹಿಡಿದಿದೆ, ಖಂಡಿತವಾಗಿಯೂ ನಿಮ್ಮನ್ನು ವಿಶೇಷವಾಗಿಸುತ್ತೆ. ಅಂದರೆ ಗುರುವಿನ ಕಡೆ ಹೋಗ್ತಾ ಇದೆ ನಿಮ್ಮ ಪಯಣ ಅಂದರೆ ಅದು ಅರಿವಿನ ಕಡೆ ಹೋಗ್ತಾ ಇದೆ ಅಂತಲೇ ಅರ್ಥ, ಬೆಳಕಿನ ಕಡೆ ಹೋಗ್ತಾ ಇದೆ ಅಂತಲೇ ಅರ್ಥ. ಅಲ್ಲಿಗೆ ನಿಮ್ಮ ಜೀವನ ಸುರಕ್ಷಿತವಾಗಿದೆ. ನೀವೇನು ಅಂದ್ಕೊಂಡಿದ್ರೋ ಅದೆಲ್ಲವೂ ನೀವು ಪಡ್ಕೊಳ್ತೀರಾ, ನಿಮ್ಮ ಭಾಗ್ಯ ಬದಲಾಗತ್ತೆ. ಖಂಡಿತ ನಿಮ್ಮ ಭಾಗ್ಯದಲ್ಲಿ ಏನಿತ್ತು, ನಿಮಗೋಸ್ಕರ ಏನು ನಿಮ್ಮ ಒಳ್ಳೆಯ ಕರ್ಮಗಳಿಗೆ ಅನುಸಾರವಾಗಿ ಏನು ಡಿಸರ್ವ್ ಆಗಿತ್ತಲ್ಲ, ಅಂದರೆ ನೀವು ಏನೆಲ್ಲ ಸೇವೆ ಮಾಡಿದ್ರಿ, ಒಳ್ಳೇದು ಮಾಡಿದ್ರಿ ಅಂತೇಳಿ ನಿಮ್ಮ ಆತ್ಮಸಾಕ್ಷಿ ಮುಟ್ಟಿಕೊಂಡು ನೀವು ನೆನಪು ಮಾಡ್ಕೊಳ್ಳಿ. ಅದಕ್ಕನುಸಾರವಾಗಿ ನಿಮಗೆ ಮುಂದಿನ ಜೀವನ ಸಿಗುತ್ತೆ. ಹಾಗೆ ಈ ಸಮಯದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ತಿರುವು ತಗೊಂಡಿದ್ದೀರಲ್ಲ, ಪರಿವರ್ತನೆ ಮಾಡ್ಕೊಂಡಿದ್ದೀರಲ್ಲ, ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಭವಿಷ್ಯ ರೂಪಿಸಿಕೊಡುವ ಪೂರ್ಣ ಜವಾಬ್ದಾರಿಯನ್ನು ಬಾಬಾ ತಗೊಂಡಿದ್ದಾರೆ. ಹಾಗಾಗಿ ಎಲ್ಲವನ್ನ ನಾವು ಏನೇ ಪ್ರಯತ್ನ ಪಟ್ಟರೂ ನಮ್ಮ ಕರ್ಮ ಅನ್ನೋದೇ ನಮ್ಮನ್ನು ಸರಿದೂಗಿಸೋದು. ಈಗ ಒಬ್ಬ ವ್ಯಕ್ತಿ ಅನ್ಯಾಯ ಮಾಡ್ತಾ ಇದ್ದಾನೆ, ವಂಚಿಸ್ತಾ ಇದ್ದಾನೆ, ಅವನು ತುಂಬ ಒಳ್ಳೆಯ ಹಂತದಲ್ಲಿದ್ದಾನೆ ಅಂದರೆ ಅವನು ತಕ್ಷಣ ಒಂದೇ ಕ್ಷಣದಲ್ಲಿ ದಡಾರನ ಅಲ್ಲಿಂದ ಮೇಲಿಂದ ಬೀಳಿಸ್ಬೋದು ಭಗವಂತ. ಎಲ್ ಎಲ್ಲವನ್ನ ಗಮನಿಸ್ತಾ ಇರ್ತಾರೆ. ಆದರೆ ಲೆಕ್ಕಾಚಾರ ಹೇಗಿರುತ್ತೆ ಅಂದರೆ ಒಂದೊಂದ್ಸರಿ ಅವರ ಪುಣ್ಯ ಇನ್ನೂ ಖರ್ಚಾಗಿರಲ್ಲ, ಅಂದರೆ ಪಾಪದ ಕೊಡ ತುಂಬಲಿಕ್ಕೆ ಇನ್ನೂ ಸ್ವಲ್ಪ ಪಾಪದ ಕೊಡ ತುಂಬಿರುತ್ತೆ, ಆದರೆ ಅವರು ಗಳಿಸಿದ ಪುಣ್ಯ ಇದೆಯಲ್ಲ ಅದು ಇನ್ನೂ ಇರುತ್ತೆ. ಅವ್ರು ಯಾವಾಗ ಪಾಪದ ಕೊಡವನ್ನು ತುಂಬಿಸ್ತಾ ಹೋಗ್ತಾರೋ ಅವರ ಪುಣ್ಯ ಕ್ಷೀಣಿಸ್ತಾ ಹೋಗುತ್ತೆ. ಖಾಲಿ ಆದಾಗ ಅವ್ರಿಗೆ ಯಾವುದೇ ರೀತಿ ಆಪ್ಷನ್ನೇ ಇರೋದಿಲ್ಲ ಜೀವನದಲ್ಲಿ. ಯಾಕಂದರೆ ಭಗವಂತ ಅವ್ರ ಜೊತೆಗೆ ಇರೋದಿಲ್ಲ. ನಮ್ಮ ಜೊತೆ ಕಷ್ಟ, ದುಃಖ, ಸಮಸ್ಯೆಗಳಿದಾವೆ ಅಂದರೆ ಆ ಭಗವಂತನೂ ನಮ್ಮ ಜೊತೆಗೆ ಇರ್ತಾನೆ. ಯಾಕಂದರೆ ಸುಖದಲ್ಲಿರುವವರ ಜೊತೆಗಿಂತ ಭಗವಂತ ಯಾವಾಗಲೂ ಬಡವರ ಬಂಧು ಆಗಿದ್ದಾನೆ ಅಂತಾರಲ್ಲ, ಅದು ಸತ್ಯವಾದ ಮಾತೆ. ಬಾಬಾರವರ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮಗೆ ಉಪದೇಶ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಅವರ ಸರಳ ಉಪದೇಶಗಳಿಂದಲೇ ಇವತ್ತು ಶಿರಡಿ ತುಂಬ ತುಳುಕ್ತಾ ಇರೋದು. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿರುವ ಮಾಹಿತಿ ನಿಮಗೆ ಇಷ್ಟ ಆಗಿದೆ, ಹಾಗೆ ಅದು ನಿಮ್ಮ ಜೀವನಕ್ಕೆ ರೆಸೊನೇಟ್ ಆಗ್ತಾ ಇದೆ, ಹಾಗೆ ಅದರಲ್ಲಿ ಪರಿವರ್ತನೆ ತಗೊಳ್ಳೋದು ನಿಮ್ಮ ಜೀವನಕ್ಕೆ ಉತ್ತಮ ಅಂತೇಳಿ ನಿಮ್ಗೆ ಅನ್ನಿಸ್ತಾ ಇದೆ ಅಂದರೆ ಖಂಡಿತ ಬಾಬಾರವರಿಗೆ ಒಂದು ಕೃತಜ್ಞತೆಯ ಮೂಲಕ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.